ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ ಬರ್ರಿ, ಇವತ್ತಿನ ಒಂದು ವಿಡಿಯೋದೊಳಗೆ ನಾನು ಸ್ಟಾರ್ಟಿಂಗನೇ ಏನು ಶೇರ್ ಮಾಡಾಕತ್ತೀನಿ ಅಂದ್ರೆ, ಮಕ್ಕಳಿಗೆ ಬಟ್ಟೆ ತೊಗೊಂಡು ಬಂದಿದ್ನಿ ನೋಡ್ರಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಒಳ್ಳೆ ಒಳ್ಳೆ ಬಟ್ಟೆಗಳು ತೊಗೊಂಬಂದಿನಿ, ಭಾಳ ಖುಷಿ ಆಯಿತು. ಅದ್ರ ಕಮ್ಮಿ ರೇಟ್ದಾಗೂ ಸಿಕ್ತು, ನಾವು ಹೋದ್ಮ್ಯಾಗ ಆ ಬಟ್ಟೆಗಳು ಸಿಕ್ತು, ನನಗೆ ಭಾಳ ಖುಷಿ ಆಯಿತು. ನಿಮ್ಗೆ ಈ ಸದ್ಯಕ್ಕೆ ಫಸ್ಟ್ ಒನ್ನ ಪಿಲ್ಲನ್ ಬರ್ತಡೇಗೆ ಯಾವ ಬಟ್ಟೆ ತೊಗೊಂಡಿನ ಅಂತೇಳಿ ನಿಮ್ಮ ಜೊತೆಗೆ ಸದ್ಯಕ್ಕೆ ನಾನು ಶೇರ್ ಮಾಡ್ತೀನಿ. ಆ ಬಟ್ಟೆದ ರೇಟ್ ನೋಡ್ಬಿಡ್ರಿ ಮೊದಲು ನೀವು, 730 ರೂಪಾಯಿ ನೋಡ್ರಿ. ಇದು 730 ರೂಪಾಯಿ pilluನ ಬಟ್ಟೆ ರೀ ಇದು. ಬ್ಲ್ಯಾಕ್ ಕಲರ್ ಜೀನ್ಸ್ ಪ್ಯಾಂಟ್, ಚಲೋ ಕ್ವಾಲಿಟಿ ಅದ್ರಿ ಇದು. ಮೆತ್ತಗೈತಿ, ಹಿಂಗೆ ಬಿರುಸು ಬಿರುಸಿಲ್ಲ, ಮೆತ್ತಗೈತಿ. ಒಂದೊಂದು ಜೀನ್ಸ್ ಪ್ಯಾಂಟ್ ಹೆಂಗಿರ್ತಾವ ಅಂತಂದ್ರೆ ಸ್ವಲ್ಪ ಬಿರುಸಿದ್ದಂಗೆ ಇರ್ತಾವ್ರಿ, ರೇಟ್ ಕಡಿಮೆ ಇರ್ತಾವ. ಮತ್ತು ಅದು ಹೆಂಗೆ ಹೆಂಗೆ ಒಗಿತೀವಲ್ಲ ಹಂಗಂಗೆ ಒಂಥರ ಬೆಳ್ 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 ಬೆಳಗ ಅದಂಗೆ ಆಗ್ಬಿಡ್ತಾವ, ಒಗದ್ರೂ ಹೋಗಿಲ್ಲಾರ್ದಂಗೆ ಅಂತ ಅನಿಸ್ಬಿಡ್ತಾವೆ. ಸೊ ಇದು ಚಲೋ ಕ್ವಾಲಿಟಿ ಐತಿ ನೋಡ್ರಿ, ಜೀನ್ಸ್ ಪ್ಯಾಂಟ್ ರೀ. ಅದಕ್ಕೆ ಬೆಲ್ಟನ್ನು ಕೂಡ ಬಂದೈತಿ. ಅದ್ರ ಜೊತೆಗೆ ಈ ಥರ ಪ್ಯೂರ್ ಕಾಟನ್ ಅಲ್ರಿ ಇದು, ಮಿಕ್ಸ್ದೊಳಗೆ ಈ ಥರ ಶರ್ಟ್ ರೀ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ರಿ ಅದಕ್ಕಂತ ಅನಿಸ್ತೈತಿ. 3/4 ಥರ ಐತಿ. ಇಲ್ಲಿ ಈ ಥರ ಡಿಸೈನ್ ಬಂದೈತ್ರಿ, ಗುಂಡಿ ಥರ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಐತ್ರಿ ಇದು. ಮತ್ತು ಇದು ಎಷ್ಟು ವಾಷೇಬಲ್ ಅದಾವ, ಮತ್ತು ಎಷ್ಟು ಒಗದ್ರೂ ಇದೇನು ಕಲರು ಹೋಗಂಗಿಲ್ಲ, ಮತ್ತು ಇದು ಒಗ್ದಂಗೆಲ್ಲ ಅರಿಬಿ ಚಂದ ಬರ್ತೈತ್ರಿ ಇದು. ಪ್ಯೂರ್ ಕಾಟನ್ ಆದ್ರೆ ಕಲರ್ ಹೋಗ್ತಾವು, ಇಲ್ಲ ಬೆಳ್ಳಗಾಗ್ತಾವು, ಆ ಥರ ಪ್ರಾಬ್ಲಮ್ ಅಂತ ಅನ್ನಿಸ್ತಾವು. ಬಟ್ ಇದು ಆ ಥರ ಪ್ರಾಬ್ಲಮ್ ಆಗಂಗಿಲ್ಲ ರೀ. ಇದು ಒಂದ್ಸರಿ ಯಾವಾಗ ತೊಗೊಂಡಿದ್ವಿ ನಾವು, ಯೂಸ್ ಮಾಡೀವಿ. ಎರಡು ಕಡೆ ಈ ಥರ ಕಿಸೆ ಐತಿ ನೋಡ್ರಿ. ಬರ್ತಡೇ ರೀ ಇದು pilluಂದು. 5 ವರ್ಷ ಕಂಪ್ಲೀಟ್ ಆತಾವ್ರಿ ನಮ್ಮ pilluಗ. ಅದಾದ್ಮ್ಯಾಗ ಸ್ನೇಹಗೂ ಒಂದ್ ಜೊತೆ ಡ್ರೆಸ್ ತೊಗೊಂಡೀವ್ರಿ. ಮೊದಲು ರೇಟ್ ನೋಡ್ರಿ, 300 ರೂಪಾಯಿ, 300 ರೂಪಾಯಿ ಐತಿ ನೋಡ್ರಿ. ಇದು ಉಲ್ಟಾ ಕಾಣಿಸ್ತಿರ್ಬೋದು ನಿಮಗೆ, ಬಟ್ ಇದು ಅಲ್ಲಿ ಸೇಲ್ ಹಚ್ಚಿದ್ರಿ ಸಣ್ಣ ಮಕ್ಳದು, ಅದೇ ಅಂಗಡಿಯಾಗನೆ ಸೇಲ್ ಹಚ್ಚಿದ್ರು. ಕಮ್ಮಿ ಕಮ್ಮಿ ರೇಟ್ದೊಳಗೆ ಅರ್ಬಿ ಕೊಡತ್ತಿದ್ರಿ. ಯಾಕಂದ್ರೆ ಮೊದಲು ಅವರು ಹಿಂಗೆ ಹೆಚ್ಚು ಕಡಿಮೆ ಈಗ 500 ರೂಪಾಯಿ ರೇಟ್ ಹೇಳೋದು, 250-300 ರೂಪಾಯಿ ಹಿಂಗೆ ಕೊಡೋದು, ಆ ಥರದ್ದು ಅರ್ಬಿಗಳು ಸ್ಟಾಕ್ ಇದ್ವು ಅಂತ್ರಿ. ಈಗೆಲ್ಲ ಅವರು ಹೋಲ್ಸೇಲ್ದೊಳಗೆ ತೊಗೊಂಡು ರೇಟ್ ಹಾಕ್ತಾರೆ. ಆದ್ರೆ ಆ ಲೇಬಲ್ದೊಳಗೆ ಏನು ಹಚ್ಚಿರ್ತಾರಲ್ಲ ಅದ ರೇಟ್ ಫಿಕ್ಸ್ ರೇಟ ಮತ್ತು ಹೋಲ್ಸೇಲ್ದೊಳಗೆ. ಇವೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವಂಥ ಅರ್ಬಿಗಳು ಮೊದಲಿನ ಏನು ಸ್ಟಾಕ್ ಇದ್ದು ನೋಡ್ರಿ, ಅವನಿಗೆ ಅವರು ಅಲ್ಲೇ ಸೇಲ್ ಇರ್ತಿದ್ರು ಹುಡುಗರು ಮತ್ತು ಹುಡುಗಿಯರು. ಅದಕ್ಕಂತೇಳಿ ಇದು ಸ್ನೇಹಾಗ ತೊಗೊಂಡಿದ್ದೆ ನೋಡ್ರಿ. ಇದು ಈ ಥರ ಪ್ಯಾಂಟ್ ಐತಿ, ಇದು ಪ್ಲಾಜೋ ಟೈಪ ಇಲೆಸ್ಟಿಕ್ದು ಚೆನ್ನಾಗೈತ್ರಿ, ಕ್ವಾಲಿಟಿನೂ ಮಸ್ತ್ ಐತಿ, ಹಿಗ್ಗತೈತಿ ಅರಿಬಿ. ಈ ಥರ ಪ್ಲಾಜೋ ಬಂದೈತಿ, ಬೆಲ್ ಬಟಮ್ ಅಂತಾರಲ್ಲ ಆ ಥರ.
मम्मी, तू पहिला मला घेतली होती बघ ते.
ಮತ್ತು ಇದಕ್ಕೆ ಈ ಥರ ಮೇಲ್ಗಡೆ
जॉकेट आहे का तिथे हे? हे मग बुंदी काय?
1400 ರೂಪಾಯಿ ಹಚ್ಚಾರಿ MRP, 300 ರೂಪಾಯಿ ನೋಡ್ರಿ ಇಲ್ಲಿ. 1400 ಹಚ್ಚಿ 300 ರೂಪಾಯಿ ಅಂತ, ಬಟ್ ಅಷ್ಟಿಲ್ಲ. ಬಟ್ 300 ರೂಪಾಯಿ ನಮಗೆ ಬೆಟರ್ ಅಂತ ಅನ್ಸೈತ್ರಿ. ಈ ಥರ ಸಜ್ಜಿ ಕಾಳಿಂದು ಡಿಸೈನ್ ಐತಿ.
देखो मी पिल्या कपडे घाण होते.
ಮ್ಯಾಗ್ ಜಾಕೆಟ್ ಬಂದೈತ್ರಿ, ಮ್ಯಾಗ್ ಈ ಥರ ಜಾಕೆಟ್ ಬಂದೈತಿ. ಪಿಲ್ಲ ಸರಿಯಪ್ಪ, ಅದ್ರ ಮ್ಯಾಗ ಕುಂದ್ರಬೇಡ, ನೀರ್ ಗೀರ್ ಚಲ್ತಿ ಹೊಸ ಅರ್ಬಿ ಮ್ಯಾಗ ಸರಿ ಬ್ಯಾಡ ಅಂದಿದ್ದೊಮ್ಮೆ ಮುದ್ದ ಮಾಡ್ತಾರ್ರಿ ಮಕ್ಳು. ಈ ಥರ ಡಿಸೈನ್ ಐತಿ ನೋಡ್ರಿ.
हे
ಅದಾದ್ಮ್ಯಾಗ ಮತ್ತ
माझ्या बर्थडेला घालायचं का?
ಕೆಳಗಡೆನು ಇದು ಪಿಲ್ಲೊಂದು ಏನು ಫಸ್ಟ್ ಒಂದು ಡ್ರೆಸ್ ತರ್ಸಿದ್ ನೋಡ್ರಿ, ಅದು 730 ರೂಪಾಯಿದ್ದು. ಅದು ಸೇಲ್ದಾಗ ಇದ್ದಿದ್ದಿಲ್ರಿ ಅದ.
हे बघ, हे राक्षस ड्रेस म्हणाले, राक्षस ड्रेस.
ಮತ್ತು ಇನ್ನೇ ಸ್ನೇಹದ ಏನು ತೋರಿಸಿದ್ನ ಅದು ಸೇಲ್ದಾಗ ಅದ. ಇದು ನೋಡ್ರಿ, ಇದು ಕೂಡ ಸೇಲ್ದಾಗೇನೆ ತೊಗೊಂಡ್ ಬಂದಿವಿ.
हे राक्षस ड्रेस आहे.
ಕ್ವಾಲಿಟಿ ಅಂತೂ ಸೂಪರ್ ಆಗೈತಿ. ಜಸ್ಟ್ ಒಂದು ನಿಮಿಷ ರೀ, ಒಲೆ ಮ್ಯಾಗ ಅಡುಗೆ ಇಟ್ಟಿದ್ದೀನಿ ರೀ, ಮತ್ತು ಹಂಗಾಗಿ ಅಲ್ಲಿ ನೋಡ್ಕೊಂಡು ಬಂದೆ. ಬಟ್ ಇದು ನೋಡ್ರಿ ಫ್ರೆಂಡ್ಸ, ನಮ್ಗೆ ಎಷ್ಟು ರೊಕ್ಕಕ್ಕೆ ಬಿದ್ದೈತಪ್ಪ ಅಂತಂದ್ರೆ ಇದು 180 ರೂಪಾಯಿ ನೋಡ್ರಿ. 180 ರೂಪಾಯಿ ಇಲ್ಲ 510 ರೂಪಾಯಿ ಅಂತ ಹಚ್ಚಾರ ಇದಕ್ಕೆ ರೇಟ. ಬಟ್ ಇದು ಹೆಚ್ಚು ಕಮ್ಮಿ ಮಾಡುವಂಥ ಅರ್ಬಿ ಒಳಗೆ ಬಂದೈತ್ರಿ. ಇದು ಹೇಳಿದ್ನಲ್ಲ ಹಳೆ ಸ್ಟಾಕ್ನೊಳಗೆ ಅಂತೇಳಿ. ಬಟ್ ಬಟ್ಟೆ ಅಂತೂ ಸೂಪರ್ ಆಗಿದ್ದಾವ್ರಿ. ಇದು 180 ರೂಪಾಯಿ ನೋಡ್ರಿ. 180 ರೂಪಾಯಿದೊಳಗೆ ಈ ಥರ ಕ್ಯಾಪ್ ಐತ್ರಿ, ಚೆನ್ನಾಗೈತಿ. ಆಫ್ ಸ್ಲೀವ್ ಅದಾವು. ಆಫ್ ಸ್ಲೀವ್ನ್ಯಾಗ ಈ ಥರ ಸ್ವಲ್ಪ ನೋಡ್ತಿದ್ದೆ ನಾನು, ಬಟ್ ಚಲೋ ಸಿಕ್ತು. ಕ್ವಾಲಿಟಿ ಅಂತೂ ಮಸ್ತ್ ಐತಿ. ಮೇನ ಅರ್ಬಿ ಚಲೋ ಐತ್ರಿ ನೋಡ್ರಿ. 180 ರೂಪಾಯಿ ಅಂತಂದ್ರೆ ಮತ್ತೆ ಚಲೋನೇ ಅಂತ ನನಗೆ ಅನ್ನಿಸ್ತೈತಿ. ಅದಕ್ಕಂತೇಳಿ ಇದು ತೊಗೊಂಡೆ ನಾನು.
हे बघ, आबरा गिल चू आबरा चू.
ಹೋಲ್ಸೇಲ್ದಾಗಿಂದ ಇದು, ಹೋಲ್ಸೇಲ್ದೊಳಗಿಂದು ಇದು ನೋಡ್ರಿ 350 ರೂಪಾಯಿ, 400 340 ರೂಪಾಯಿ ನೋಡ್ರಿ ಇದು.
मम्मी, राक्षस बी दाखवू की.
ಇಲ್ಲೈತೆ ನೋಡ್ರಿ, 340 ರೂಪಾಯಿ, 150 ರೂಪಾಯಿಗೆ ಸಿಕ್ಕೈತೆ ನಮಗಿದು.
राक्षसच दाखवा लागले.
150 ರೂಪಾಯಿ ನೋಡ್ರಿ, ಚೆನ್ನಾಗೈತಿ. 150 ರೂಪಾಯಿ ಅಂತಂದ್ರೆ ಚಲೋ ಅಂತ ಅನ್ಸೈತ್ರಿ ನನಗೆ. ಈಗ ಗಾಡಿ ಮ್ಯಾಗದೆಲ್ಲ ಹಚ್ಚಿರ್ತಾರೆ ನೋಡ್ರಿ, ಅವ 150 ರೂಪಾಯಿಗೆ ಒಂದೊಂದು ಕೊಡ್ತಿರ್ತಾರ. ಈ ಥರ ಇದು ಲಾಂಗ್ ಸ್ಲೀವ್ ಐತಿ, ಈ ಥರ ಡಿಸೈನ್ ಐತಿ ನೋಡ್ರಿ ಇದು. ನಮ್ಮ pillu ರಾಕ್ಷಸ ರಾಕ್ಷಸ ಅನ್ನತನ ಅದಕ್ಕೆ. ಇದು ಇದಕ್ಕೂ ಮ್ಯಾಗ ಕ್ಯಾಪ್ ಐತ್ರಿ. 150 ರೂಪಾಯಿದೊಳಗೆ ಇದು ಭಾಳ ಬೆಸ್ಟ್ ರೀ. ಕ್ವಾಲಿಟಿ ಅಂತೂ ಸಖತ್ತಾಗೈತಿ. ಬ್ಲ್ಯಾಕ್ ಕಲರ್ದೊಳಗೆ ಹೋಲ್ಸೇಲ್ದೊಳಗೆ ನಾವು ಹೋಗಿದ್ದ ದಿನನೇ ಹೋಲ್ಸೇಲ್ ಹಚ್ಚಿದ್ರು ಅವ್ರು, ಹೋಲ್ಸೇಲ್ ಹಚ್ಚಿದ್ರು ಇದು ಸಾರಿ ಸೇಲ್ ಹಚ್ಚಿದ್ರು ಅವರು. ಹೋಲ್ಸೇಲ್ದೊಳಗೆ ಈಗೆಲ್ಲ ಅರ್ಬಿ ಕೊಡುತ್ತಾರೆ. ಇದು ಮೊದ್ಲಿನ ಹಳೆ ಅರ್ಬಿ ಅಲ್ರಿ, ಹಂಗಾಗಿ ಸೇಲ್ದೊಳಗೆ ಬಂದಾರ. ಹೊಸವೇ ರೀ ಇವು ಅರ್ಬಿಗಳು. ಮತ್ತು ಸೇಲ್ ಅಂತಂದ್ರೆ ನೀವು
सेल घातलीत मम्मी ते कापडला. मम्मी, ते कापडला सेल घातलीत का?
ಒಂದೊಂದು ಹಳೆ ಅರ್ಬಿ ಆಗಿರ್ತಾವ ಆ ಥರ ಅಂತಲ್ಲ. ಈಗ ಅವರು ಅಂಗಡಿನ ಹೋಲ್ಸೇಲ್ ರೇಟಿಗೆ ಫಿಕ್ಸ್ ರೇಟಿಗೆ ಕೊಟ್ಟು ಕೊಡಕತ್ತು ಬಿಟ್ಟಾರ ನೋಡ್ರಿ, ಫಿಕ್ಸ್ ಲೇಬಲ್ ಹಚ್ಚಿ. ಹಂಗಾಗಿ ಏನು ಹಳೆ ಸ್ಟಾಕ್ ಇದ್ದು ಏನೈತಿ ತೆಗಿಯಕತ್ತಾರ. ಮಸ್ತ್ ಅಂದ್ರೆ ಮಸ್ತ್ ಸಿಕ್ಕು ನೋಡ್ರಿ ನಮ್ಗೆ 150 ರೂಪಾಯಿ ನೋಡ್ರಿ ಇದು. ಈ ಕಡೆ ಥಂಡಿ ಒಳಗೆ ಸ್ವೆಟ್ರ್ ಅದಂಗೂ ಅಂತ ಅನಿಸ್ತೈತಿ, ಮತ್ತು ಇದು ಎಲ್ಲಗಾರ ಹೊಂಟ್ರೂ ಶೋನು ಅಂತ ಅನಿಸ್ತದ ನೋಡ್ರಿ, ಚೆನ್ನಾಗೈತಿ ಇದು. ಅದಕ್ಕಂತೇಳಿ ಎರಡು pilluಗೆ ತೊಗೊಂಡ್ವಿ. ಅದಾದ್ಮ್ಯಾಗ ಸೇಮ್ ಅದ್ರೊಳಗೆ ತೊಗೋಬೇಕಂತಂದ್ರೆ pilluಗ ಸ್ನೇಹಿಗ ಸ್ವಲ್ಪ ಸಿಗ್ಲಿಲ್ರಿ, ಅದ್ರೊಳಗೆ ಮ್ಯಾಚ್ ಮಾಡೀನಿ ಅದಂತಂದ್ರು. ಈ ಕಲರ ಮತ್ತು ಈ ಕಲರ್ ಇದು ಸ್ನೇಹಾಗ್ರಿ. ಇದು ಇಬ್ರು ಮಂದಿಗೆ ಒಂದ್ಸರಿ ಸೇಮ್ ತೊಗೋಬೇಕಂತ ಅನ್ಕೊಂಡೆ ನಾನು. ತಗೊಂತೀನಿ ರೀ ಯಾವಾಗಾದ್ರೂ.
पण मला वरचा टोपी भेटली नाही, त्याला टोपी भेटली.
ಮತ್ತೆಲ್ಲ ಸೇಮ್ ಇದ್ದಿದ್ದಿಲ್ಲ ಅಂದ್ರಲ್ಲ ಅವ್ರು, ಎಲ್ಲ ಥರದ್ದು ಮಿಕ್ಸ್ ಇದ್ದವ್ರಿ ಅಲ್ಲಿ. ಒಂದ ಈಗ ಒಂದು ತೊಗೊಂಡಿವಲ್ಲ, ಇದ್ರದ್ದು ಸೈಜ್ ದೊಡ್ಡದು ಕೊಡ್ರಿ ಸಣ್ಣದು ಕೊಡ್ರಿ ಕಲರ್ ಬೇರೆ ತೆಗೀರಿ ಅಂದ್ರೆ ಅಲ್ಲಿ ಆಪ್ಷನ್ ಇದ್ದಿದ್ದಿಲ್ಲ ರೀ. ಯಾಕಂದ್ರೆ ಇವೆಲ್ಲ ಸ್ಟಾಕ್ ಮಾಲ್ಗಳು ಇದ್ವು ನೋಡ್ರಿ. ಹಂಗಂತೇಳಿ 2-3 ಪೀಸ್ ಉಳ್ದಿರ್ತಾವಲ್ಲ ಆ ಥರದ್ರೊಳಗೆ ಇಟ್ಟಿದ್ರಲ್ಲಿ. ಇದು ಎಷ್ಟು ಸಿಕ್ತಪ್ಪ ನಮ್ಗೆ ರೇಟ್ ಅಂತಂದ್ರೆ 205 ರೂಪಾಯಿ ನೋಡ್ರಿ ಇದು. 205 205 ರೊಕ್ಕದಾಗ ಸಿಕ್ತು ನಮಗಿದು. ಈ ಥರ ಒಳಗೆ ಅಟ್ಯಾಚನೇ ಟೀ ಶರ್ಟ್ ಐತಿ, ಮ್ಯಾಗ ಈ ಥರ ಜಾಕೆಟ. ಸ್ನೇಹ ಚಂದ ಕಾಣಿಸ್ತ್ರಿ, ಮೈ ತುಂಬ ಅಂತ ಅನಿಸ್ತೈತಿ, ಮತ್ತು ಡೀಸೆಂಟಾಗೂ ಅಂತ ಅನಿಸ್ತೈತಿ. ಅಲ್ಲೇ ವೇರ್ ಮಾಡಿ ತೊಗೊಂಡು ಬಂದ್ವಿ. ಇದು ಸಿಕ್ತು ನೋಡ್ರಿ ಜಾಕೆಟ್ ಸ್ನೇಹಾಗ, ಚೆನ್ನಾಗೈತ್ರಿ ಇದು ಕೂಡ. ಈ ಥರ ಐತಿ ನೋಡ್ರಿ, ಒಳಗಡೆ ಅಟ್ಯಾಚ್ ಟೀ ಶರ್ಟ, ಮ್ಯಾಗ ಈ ಥರ ಜಾಕೆಟ, ಮ್ಯಾಗ ಕ್ಯಾಪ್ ಐತಿ. ಇದು ನಮ್ಗೆ ರೇಟ್ ಎಲ್ಲೈತವ 180 ರೂಪಾಯಿ ನೋಡ್ರಿ, 180 ರೂಪಾಯಿ. ಕ್ವಾಲಿಟಿ ನೋಡ್ರಿ ಎಷ್ಟು ಚಂದ ಐತಿ, ಚಂದ ಐತಿ. ಈ ಥರದ್ದು ಐತಿ ನೋಡ್ರಿ. ಇವೆಲ್ಲಾನು ಸೇರಿ 600 ಎಷ್ಟು ಐತಿ ನೋಡ್ರಿ, 620 ರೂಪಾಯಿ ನೋಡ್ರಿ.
620 ರೂಪಾಯಿ. ನಮ್ಮ pilluನು birthdayಗೆ ಅವರ ಅತ್ತೆ ಡ್ರೆಸ್ ಕೊಡ್ಸ್ಯಾರ್ರಿ. ಯಾರಪ್ಪ ಅಂತಂದ್ರೆ ಸೊಲ್ಲಾಪುರ ಅತ್ತೆ. ಅವ್ರ ಹೆಸರು ಅದು ಏನು ಹೇಳೋಕೆ ಹೋಗ್ಬೇಡ್ರಿ ನೋಡ್ರಿ ಸಿಸ್ಟರ್, ನಾವೇ ನಿಮ್ಗೆ ದೊಡ್ಡದು ಮಾಡಕತ್ತಿಲ್ಲ ಅಂತೇಳಿ ಹೇಳಿದ್ರು. ಆ ಥರ ಹೇಳೋದು ಅವ್ರ ದೊಡ್ಡ ಮನ್ಸಂತ ನಾನು ಹೇಳ್ತೀನಿ. ಸೊ pilluಗ birthday dress ಅವ್ರ ಅತ್ತೆಂದೇ ಆಯ್ತು ನೋಡ್ರಿ ಫ್ರೆಂಡ್ಸ. ನಾವು ಅವ್ರ ಜೊತೆಗೆ ಉಡ್ದೇ ಇದ್ರೂ ಕೂಡ ನಮ್ಗೆ ಯಾರೆಲ್ಲ ಅಕ್ಕ ತಂಗಿಯರು ಕರೀತಾರ, ಅವರೇ ನಮ್ಮ ಅಣ್ಣ ತಮ್ಮರಂತಿಗೆ ತಿಳ್ಕೊತೀನಿ ಅಂತೇಳಿ ಹೇಳಿದ್ದೆ. ಅದು ತುಂಬಾ ವೈರಲ್ ಆಗಿತ್ತು. ಇದು ಕೂಡ ಅಷ್ಟೇ ನೋಡ್ರಿ. ಈ ಹೆಚ್ಚಿನ ಒಂದು ರೊಕ್ಕ ರೂಪಾಯಿ ಅದಕ್ಕೆ ಬೆಲೆ ಕಟ್ಬೋದು, ಇಷ್ಟು ಅಮೌಂಟ್ ಅಂತ ಹೇಳ್ಬೋದು. ಅವ್ರು ತೋರಿಸುವಂಥ ಪ್ರೀತಿ ಕಾಳಜಿಗೆ ಯಾವತ್ತೂ ಬೆಲೆ ಕಟ್ಟೋಕ್ಕಾಗಲ್ಲ. ಪ್ರತಿಯೊಬ್ಬರು ನಂಗೆ ಭಾಳಷ್ಟು ಸಪೋರ್ಟ್ ಮಾಡ್ತೀರಿ. ಬಟ್ ಅವ್ರ ಬಗ್ಗೆ ನನಗೆ ಹೇಳಿದ್ರೆ ವರ್ಣನೆ ಅಂತಲೇ ಅನ್ನಿಸ್ಬೋದು, ಅವ್ರು ಗಿಫ್ಟ್ ಕೊಟ್ರ ಅಂತೇಳಿ ಮಾತಾಡ್ತೀನಿ ಅಂತ ನಾನು ಅನ್ನಿಸ್ಬೋದು. ನನಗೆ ಸಾಕಷ್ಟು ರೀತಿಯಾಗಿ ಅವ್ರು ನನಗೆ ಒಂದು ದೊಡ್ಡ ದೊಡ್ಡ ಟೆನ್ಷನ್ ಎಲ್ಲ ಅವ್ರು ಕಡಿಮೆ ಮಾಡ್ತಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬರೇ ಅಂತಲ್ಲ, ಸುಮಾರು ಜನರು ಅದಿರಿ, ಎಲ್ಲರಿಗೂ ಒಂದೇ ಸರಿ thank you ಅಂತ ಹೇಳ್ತೀನಿ ನಾನು. ಬಟ್ ಈ ಸ್ಪೆಷಲಾಗಿ 5 ವರ್ಷ ಕಂಪ್ಲೀಟ್ ಆತವ್ರಿ pilluಗ, ಆ ಒಂದು birthday gift ಅವ್ರು ಕೊಡ್ಸ್ಯಾರ ಅಂತಂದ್ರೆ ಅದು ಆ ಒಂದು ಇದಕ್ಕೆ ಅವ್ರಿಗೆ ಮತ್ತೊಂದು ಸರಿ ವಿಡಿಯೋದಾಗ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಮೌಂಟ್ ಹಾಕಿದ್ರು, ಮತ್ತು ನಾವು ಬಟ್ಟೆನೂ ಕೂಡ ತೊಗೊಂಡಿದ್ವಿ ನೋಡ್ರಿ pilluಗ. Thank you sister. ಪಿಲ್ಲ ಹೇಳ್ಬಾ ಅತ್ತೆಗೆ thank ಅಂತೇಳಿ.
Thank you sister, ಖುಷಿ ಆಯ್ತು.
<laughs> ಸಿಸ್ಟರ್ ಅನ್ಬೇಡ್ದು, thank you ಅತ್ತೆ ಅನ್ಬೇಕು ಹೇಳು.
Thank you ಅತ್ತೆ.
ನಾ ಎಲ್ಲರಿಗೂ ಸಿಸ್ಟರ್ ಅಂತ ಕರಿತೀನಲ್ರಿ. ಅವನು ಕುವೆ ಸಿಸ್ಟರ, ನಂದಿನಿ ಸಿಸ್ಟರ, ನಾ ಸ್ನೇಹ ಗೊತ್ತದ ಬಿಡ್ರಿ ಅತ್ತೆ ನಂತ, ರೇಣುಕಾ ಸಿಸ್ಟರ, ಗಾನವಿ ಅತ್ಯ, ಆಕೆ ಅಂತರು ಅತ್ತೆನಂತ ನೋಡ್ರಿ.
ಗಾನವಿ ಅತ್ತೆ.
ಸ್ನೇಹಾಗ ಇಬ್ರು ಮೂರು ಜನ ಅತ್ತೆದಾರ ಅದಾರ. ಅವ್ರ ಪಪ್ಪನ ಅಕ್ಕ ತಂಗಿಯರು ಇಬ್ರು ಬಿಟ್ರ ಯೂಟ್ಯೂಬ್ದಾಗೂ ಕೂಡ ಯೂಟ್ಯೂಬ್ದೊಳಗೂ ಅತ್ತೆದರು ಭಾಳ ಮಂದಿ ಇದ್ದೀರಿ. ಎಲ್ಲರಿಗೂ thanks ರೀ. ಅದೊಂದು ಪದ ಕಡಿಮೆ ಅಂತಲೇ ಅನಿಸ್ತೈತಿ. ಆದರೂ ನನಗೆ ಹಾಸ್ಪಿಟಲ್ ವಿಷಯವಾಗಿ, ರಿಪೋರ್ಟ್ ವಿಷಯವಾಗಿ ನನಗೆ ಭಾಳ ಟೆನ್ಷನ್ ಆಗಿತ್ತು.
एक मिनिटामध्ये खातो,
ನನಗೆ ಅವರು ಇನ್ನು ನಾವು ಹೋಗಿ ಮೇಡಮ್ ಅವ್ರ ಹತ್ರ ಬರೀ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ತೊಗೊಂಬಂದಿದ್ವಿ.
एक मिनिटामध्ये खातो करून दाखवायला.
ಆದ್ರೆ ಅದನ್ನು ತೋರ್ಸೋಕೆ ಹೋಗಿದ್ದಿಲ್ಲ. ಏನು ಹೇಳ್ತಾರೆ ಅನ್ನಂಗಾಗಿ ಹೆದರಿಕೆ ಆದಂಗೆ ಆಗ್ಬಿಟ್ಟಿತ್ತು.
केलं
ಅದನ್ನು ಮತ್ತೆ ವಿಡಿಯೋದಾಗ ಡೀಟೇಲಾಗಿ ಮತ್ತೆ ಯಾವಾಗಾರು ಶೇರ್ ಮಾಡ್ತೀನಿ. ಅದು ಟೆನ್ಷನನ್ನು ಭಾಳ ಕಡಿಮೆ ಮಾಡಿದ್ರು ನನಗೆ ರೇಣುಕಾ ಸಿಸ್ಟರ್ ಅವರು. Thank you ರೀ, thank you so much ಅಂತ ಹೇಳ್ತೀನಿ. ನಿಮ್ಮದು ಒಂದು ಫೋನ್ ಕಾಲಿಂದ, ನಿಮ್ಮದು ಒಂದು ಮಾತಿಂದ ನನ್ನ ತಲೆ ನೋವೆಲ್ಲ ಹೋದಂಗಾಯ್ತು. ನಿದ್ದೆ ಇರಲಿಲ್ಲ ನನಗೆ ನಿನ್ನೆ ಎಲ್ಲ. ಹಂಗಾಗಿ ನನಗೆ ಆರಾಮ್ಸೆ ಮುಖತೀನಿ ಇವತ್ತು. ವಿಡಿಯೋದಾಗೂ ಹೇಳಕತ್ತೀನಿ, ನಿಮ್ಗೆ ಪರ್ಸ್ನಲಾಗೂ ಫೋನ್ದಾಗೂ ಹೇಳೀನಿ. Thank you ಅಂತ ಹೇಳ್ತೀನಿ. ವಿಡಿಯೋನ ಮತ್ತೆ ನಾನು ನಾಳೆ ಬೆಳಗ್ಗೆನೆ ಕಂಟಿನ್ಯೂ ಮಾಡ್ತೀನಿ.
ते ओय दीदी, आमच्या पोटामध्ये पाणी कुठे जात आहे?
ಭಾಳ ತಲೆನೋವು ಅಂದ್ರೆ ತಲೆನೋವು ಐತ್ರಿ. ಮುಖ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ, ಒಂಥರ ಬ್ಲ್ಯಾಕ್ ಥರ ಅಂತ ಅನ್ಸಕತ್ತೈತಿ. ಅಂದ್ರೆ ಅಷ್ಟು ಒಂಥರ ಟೆನ್ಷನ್ಗೂ ಎದಕ್ಕೂ ಗೊತ್ತಿಲ್ಲ, ಕೈಕಾಲೆಲ್ಲ ನಡಗ್ದಂಗೆ ಆಗೋದು, ಮತ್ತೊಮ್ಮೆ ತಲೆನೋವು ಬರೋದು, ಏನಾದ್ರು ಚಿಂತೆ ಆದಂಗೆ ಆಗೋದು, ಆಮೇಲೆ ಒಮ್ಮೆ ಫ್ಯಾನ್ ಹಚ್ಚಿದ್ರು ಒಮ್ಮೆ ನನಗೆ ಬೆವರು ಬಂದಂಗೆ ಅಂತ ಆಗೋದು, ಈ ಥರ ಅಂತ ಅನ್ಸಕತ್ಬಿಟ್ಟಿತ್ತು ನನಗೆ.
पोटात इथं जात आहे. पोटात इथं. जर इथं गेलं इथं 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 भरून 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 इथं पण येते का?
ಬಟ್ ಅದು ಇವತ್ತು ಕಡಿಮೆ ಆಯ್ತು ರೀ ತಲೆನೋವು ಅಂತ ಹೇಳ್ತೀನಿ.
पायापाशी जात इथे.
ನಾಳೆಗೆ ಮತ್ತೆ ದವಾಖಾನೆಗೆ ಹೋಗ್ಬೇಕಂತ ಅನ್ಕೊಂಡೀನಿ ರೀ ಫ್ರೆಂಡ್ಸ.
मला विचारू नको.
ಅದೇನಾಗ್ಬಿಡುತ್ತಂದ್ರೆ ಕೆಲವು ಸಲ ಏನೋಪ್ಪ ಒಂದೊಂದು ಸಮಾಚಾರ ಒಂದೊಂದು ವಿಷಯಗಳು ಇರ್ತಾವ, ಅದನ್ನ ಕೇಳಾಕ ಹೇಳೋರ್ಗೆ ಕಡಿಮೆ ಅನ್ಸಿದ್ರು ಅದು ದೊಡ್ಡದು ತಲೆನೋವು ಆದಂಗೆ ಅಂತ ಅನ್ಸ್ಬಿಡ್ತೈತಿ.
शू कसं येतं मला? शू कसं करंट मारत असतं. आपल्या पोटात जाऊन पोटातून इथं जाता, मग इथं गेलं की शू येतं.
ಏನೋ ಲೈಫ್ ನೋಡ್ರಿ, ಒಟ್ಟಿನಲ್ಲಿ ಲೈಫನ್ನು ನಾವು ಜಗಾಸ್ಬೇಕು, ಈ ಜೀವನನ ನಡೆಸ್ಬೇಕು ಹಂಗಂತೇಳಿ ಉದ್ದಕ್ಕೆ ಹೊಂಟು ಬಿಟ್ಟೈತಿ ಲೈಫ.
मी एकदा शिव केले की परत शिव येते की नाही सांग.
ಈಗ ಅರ್ಬಿಗಳ್ದೆಲ್ಲ ತೋರಿಸಿದೀವಿ.
शिव केलं की शिव येते.
ನಮ್ಮ ಮಗನಿಗೆ ಬರ್ತಡೇ ಅರ್ಬಿ ಕೊಡ್ಸಿದಂತ ರೇಣುಕಾ ಸಿಸ್ಟರ್ ಅವ್ರಿಗೆ thank you so much ಅಂತ ಕೇಸ್ ಹೇಳಕ್ಕೆ ಇಷ್ಟಪಡ್ತೀನಿ.
सांग.
ಅವ್ರು ಆ್ಯಕ್ಚುಲಿ ಹೆಸರು ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಕೇಸ್ ಮೊನ್ನೆ ಸರಿಗೆ ಬೈದಿದ್ರು ಅವರು. ಓಕೆ ರೀ, ಪರವಾಗಿಲ್ಲ.
वाचा
ಕೆಲವೊಬ್ರು ಮನ್ಯಾಗ ಸ್ವಂತ ಅನ್ನೋರು ಇರ್ತಾರೆ ನೋಡ್ರಿ, ನಾಲ್ಕನೇ ಮಾಡಿ ಬಾರಣೆ ಹೇಳ್ಕೊಳುವಂಥ ಮನಸ್ಥಿತಿಯವರು ಇರ್ತಾರ. ಕೆಲವರು ಎಷ್ಟೋ ಕೆಲಸಗಳನ್ನ ನಮ್ಗೆ ಒಂದು ಲೈಫ್ ಸೆಟ್ಲ್ ಆಗೋ ಥರ ಹೆಲ್ಪ್ ಮಾಡಿದ್ರು ಅದನ್ನ ನಮ್ಮ ಹೆಸರು ಹೇಳ್ಕೊಬೇಡ್ರಿ ಅನ್ನೋರು ಕೂಡ ನಿಮ್ಮ ಥರನೂ ಕೂಡ ಇರ್ತಾರ. ನನಗೆ ಯೂಟ್ಯೂಬ್ ಫ್ಯಾಮಿಲಿ ಸಾಕಷ್ಟು ನನಗೆ ಧೈರ್ಯ ತುಂಬೈತಿ, ನನಗೆ ಜೀವನಕ್ಕೊಂದು ಆಧಾರ ಸ್ತಂಭವಾಗಿ ಯೂಟ್ಯೂಬ್ ನಿಂತೈತಿ, ಯೂಟ್ಯೂಬ್ ಫ್ಯಾಮಿಲಿಯವ್ರು ನಿಂತೀರಿ. ಯೂಟ್ಯೂಬ್ ಅಂತಂದ್ರೆ ಅದು ಒಂದು ಆ್ಯಪ್ ಐತಿ, ಆದರೆ ಯೂಟ್ಯೂಬ್ದಾಗ ನಿಮ್ಮ ಫ್ಯಾಮಿಲಿಯವರು ಇಷ್ಟು ನನಗೆ ಸಪೋರ್ಟ್ ಕೊಡ್ತೀರ ನಾನು ತಿಳ್ಕೊಂಡಿರಲಿಲ್ಲ.
चिपकली.
ನಾನು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಸಪೋರ್ಟ್ ಕೊಡಕತ್ತೀರಿ, ಹೆಚ್ಚಿಗೆ ಪ್ರೀತಿ ತೋರ್ಸಕತ್ತೀರಿ. ಆ ಪ್ರೀತಿಗೆ ಯಾವತ್ತೂ ಇವೆಲ್ಲನೂ ಕಟ್ಟೋಕ್ಕಾಗಂಗಿಲ್ಲ. ಅದಕ್ಕೆ ಯಾವ ಮಾತಿನಾಗ ವರ್ಣನೆ ಮಾಡಿ ಹೇಳ್ಬೇಕಂತನೂ ಕೂಡ ನಂಗೆ ಗೊತ್ತಿಲ್ಲ.
हे काय आहे बीबी? हे काय आहे बीबी? हे काय आहे?
ಒಟ್ಟಿನಲ್ಲಿ ಇದು ಮಾಡಿ ನನಗೆ ಭಾಳ
हे काय आहे?
ಜೀವನದಕ್ಕೂ ಆಗಿರ್ಬೋದು, ನನ್ನ ಮನಸ್ಥಿತಿಗೂ ಆಗಿರ್ಬೋದು, ಭಾಳ ಸಂತೋಷ ಅಂತ ಆಗೈತೆ ನೋಡ್ರಿ.
काय आहे? काय आहे? काय आहे? माहित नाही.
ಇದನ್ನ ಮಾಡ್ಲಿಕ್ಕಂದ್ರೆ ನಾ ಭಾಳಷ್ಟು ಕಳ್ಕೊಂಡ್ಬಿಡ್ತಿದ್ನೆ.
माहित नाही. माहित नाही.
ಯೂಟ್ಯೂಬ್ ಮಾಡಿ ನಾನು ಏನೂ ಕಳ್ಕೊಂಡಿಲ್ಲ, ಯೂಟ್ಯೂಬ್ ಮಾಡ್ಲಿಕ್ಕಂದ್ರೆ ಸುಮಾರು ಕಳ್ಕೊತಿದ್ದೆ ನಾನು.
माहित नाही आहे रे. हे
ಹಾಗಾಗಿ ಭಾಳಷ್ಟು ಯಾಕೋ ನನಗೂ ಮನ್ಸಿಗೆ ಒಂಥರ ಏನೋ ನೆಮ್ಮದಿ ಇಲ್ಲಾರ್ದಂಗೆ ಅಂತ ಸ್ವಲ್ಪ ಅನ್ಸಕತ್ ಬಿಟ್ಟೈತ್ರಿ.
सांग बरं, हे काय करायचं सांग.
ಕೆಲವು ಸಮಯದೊಳಗೆ ನಾವು ಈ ಒಂದು ಕೆಲಸ ಆತಂದ್ರೆ ನಮ್ಗೆ ಭಾಳ ನೆಮ್ಮದಿಯಾಗಿರ್ತೀವಿ ಅಂತ ಅನ್ಕೋತೀವಿ.
काय करायचं?
ಆ ಕೆಲಸನೂ ಆಗಿರ್ತೈತಿ, ದೇವ್ರ ನೆಮ್ಮದಿ ಜೀವನನೂ ಕೂಡ ನಮ್ಗೆ ರೂಪಿಸಿರ್ತಾನ.
संतूर आहे, संतूर.
ಆ ಏನೋ ಒಂದೊಂದು ಘಟನೆಗಳು, ಒಂದೊಂದು ಗ್ರಹಚಾರಗಳು ನಮ್ಮನ್ನ ಆ ಥರ ಹ್ಯಾಪಿಯಾಗಿರೋದಕ್ಕೆ ಬಿಡೋದೇ ಇಲ್ಲ ನೋಡ್ರಿ.
संतूर मग हे किती सोपं आहे की सांग. हे काय आहे?
ಯಾಕೆ ಏನೋ ಗೊತ್ತಿಲ್ಲ.
सर्वद. सर्व हे काय?
ಇರಲಕ್ಕ ದೇವ್ರೆಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅನ್ನೋದೊಂದು ಭರವಸೆ ಒಳಗನೆ ನಾನು ಕೂಡ ಅದೀನಿ.
अकॉर्डियन.
ನಿಮಗೂ ಒಳ್ಳೇದಾಗಲಿ.
काय बनवत आहे? काय बनवत आहे?
ನಾವು ಇನ್ನೊಬ್ರಿಗೆ ಸಮಾಧಾನ ಹೇಳ್ತೀವಾರ, ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕಾಗ್ತೈತಿ ನೋಡ್ರಿ.
पुंगा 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 पाहिजे.
ಪರವಾಗಿಲ್ಲ, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ ರೀ.